ಕೆಲಸದ ಅವಧಿ ಹತ್ತು ಗಂಟೆಗೆ ಹೆಚ್ಚಳ ಫಿಕ್ಸ್. ಕೆಲಸದ ಅವಧಿ ಹೆಚ್ಚಳ ಸರಿನಾ ತಪ್ಪಾ? ಹಾಗಾದ್ರೆ ಈಗ ಒಂಬತ್ತು ಅವರ್ ನಾವೆಲ್ಲ ಕೆಲಸ ಮಾಡ್ತೀವಿ, ಅದಾದ ನಂತರ ಈಗ ಹತ್ತು ಅವರ್ ಆಗಿಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಒಂದಿಷ್ಟು ಜನ ವಾದ ಮಾಡ್ತಾ ಇದ್ದಾರೆ. ಕೆಲಸದ ಅವಧಿ ಹತ್ತು ಗಂಟೆಗೆ ಹೆಚ್ಚಳ ಮಾಡೋದು ಬಹುತೇಕ ಫಿಕ್ಸ್. ಕೆಲಸದ ಅವಧಿ ಹೆಚ್ಚಳ ಸರಿನಾ ಹಾಗಾದ್ರೆ ತಪ್ಪಾ? ಇನ್ಮುಂದೆ ಎಂಟಲ್ಲ ಹತ್ತು ಗಂಟೆ ಕೆಲಸ ಅಂತೆ. ಕೇಂದ್ರ ಕಾರ್ಮಿಕ ಇಲಾಖೆಯಿಂದ ಅವಧಿ ಹೆಚ್ಚಳ ಪ್ರಸ್ತಾಪ ಆಗಿದೆ. ಹಾಲಿ ಇರುವ ಎಂಟು ಗಂಟೆ ಕೆಲಸದ ಅವಧಿ ಹೆಚ್ಚಳ ಮಾಡಬೇಕು. ಹತ್ತು ಗಂಟೆ ಕೆಲಸ ಮಾಡಿಸಲು ಕಾರ್ಮಿಕ ಇಲಾಖೆ ಪ್ರಸ್ತಾಪವನ್ನ ಮಾಡಿದೆ. ವಾರದಲ್ಲಿ ಐದೇ ದಿನ ಕೆಲಸ ಅಂತಿದೆ ಕಾರ್ಮಿಕ ಇಲಾಖೆ. ವಾರದಲ್ಲಿ ಎರಡು ದಿನ ರಜೆ ಕೊಡೋದಕ್ಕೆ ಚಿಂತನೆಯನ್ನ ಮಾಡಿದೆ. ಈ ಬಗ್ಗೆ ಅಭಿಪ್ರಾಯ ಸಂಗ್ರಹಕ್ಕೆ ರಾಜ್ಯ ಕಾರ್ಮಿಕ ಇಲಾಖೆ ಮುಂದಾಗಿದೆ. ಕೇಂದ್ರದ ಪ್ರಸ್ತಾವನೆ ತಿರಸ್ಕಾರ ಮಾಡೋದಕ್ಕೆ ಆಗಲ್ಲ, ಎಲ್ಲರ ಅಭಿಪ್ರಾಯ ಪಡೆದು ನಿರ್ಧಾರವನ್ನ ಮಾಡ್ತೇವೆ ಅಂತ ಹೇಳಿ ಕಾರ್ಮಿಕ ಸಚಿವ santhosh lad ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲಸದ ಅವಧಿ ಹತ್ತು ಗಂಟೆ, ಈಗಾಗಲೇ ಒಂಬತ್ತು ಗಂಟೆ ಮಾಡೋದಕ್ಕೆ ತಿನ್ಕಾಡ್ಬಿಡ್ತಾರೆ. ಅಂದ್ರೆ ಆಗಲ್ಲಪ್ಪ, ಕೂತಲ್ಲೇ ಕೂರೋದಕ್ಕಾಗಲ್ಲ, ಅಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲ, ಪ್ರೆಷರ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಈಗ ಹತ್ತು ಗಂಟೆ ಅಂತ ಅಂದ್ರೆ ಅದು ಜನ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ನೋಡಬೇಕು.
ಒಂದು ಕೇಂದ್ರ ಸರ್ಕಾರದ task force committee headed by Manoj Joshi ಅಂತ ಹೇಳಿ ಅವರು ಒಂದು ನೈನ್ ಅವರ್ಸ್ನ ಟೆನ್ ಅವರ್ಸ್ ಮಾಡೋ ಜೊತೆಗೆ ನಮ್ಮ ಆ, ಬೇರೆ ಬೇರೆ is of doing business ಬಗ್ಗೆ ಭಾಳಷ್ಟು ಪ್ರಪೋಸಲ್ಗಳನ್ನ ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ಆದ ನಂತರ ನಾವು ನಮ್ಮ ಇಲಾಖೆ ವತಿಯಿಂದ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಎಲ್ಲ ಕರೆಸಿ ಮೀಟಿಂಗ್ ಮಾಡಿದ್ವಿ. ಸೊ ಅವರ ಅಭಿಪ್ರಾಯಗಳನ್ನ ಅವ್ರು ಕೊಟ್ಟಿದ್ದಾರೆ. ಈ ಅಭಿಪ್ರಾಯ ಅಭಿಪ್ರಾಯಗಳನ್ನ ನಾವು ಸಂಗ್ರಹಿಸಿ ನಾವು will also as department will also apply mind later on ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮಾತಾಡ್ಬಿಟ್ಟು ಎಲ್ಲ ಕ್ಯಾಬಿನೆಟ್ ಸಚಿವರು ಎಲ್ಲರ ಜೊತೆ ಮಾತನಾಡ್ಬಿಟ್ಟು ಕೊನೆಗೆ ಅಂತಿಮ ಅಂತಿಮ ನಿರ್ಣಯ ತಗೊಳ್ತೀವಿ. ಒಂದು ಕೇಂದ್ರ ಸರ್ಕಾರದ task force committee headed by Manoj Joshi ಅಂತ ಹೇಳಿ ಅವರು ಒಂದು ನೈನ್ ಅವರ್ಸ್ನ ಟೆನ್ ಅವರ್ಸ್ ಮಾಡೋ ಜೊತೆಗೆ ನಮ್ಮ ಆ, ಬೇರೆ ಬೇರೆ is of doing business ಬಗ್ಗೆ ಭಾಳಷ್ಟು ಪ್ರಪೋಸಲ್ಗಳನ್ನ ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ ಆದ ನಂತರ ನಾವು ನಮ್ಮ ಇಲಾಖೆ ವತಿಯಿಂದ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್.